ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಗಾಂಧಿವಾದಿ, ಸ್ವತಂತ್ರ ಹೋರಾಟಗಾರ, ಮಹಾನ್ ದೇಶಭಕ್ತರೂ ಆದ ಡಾಕ್ಟರ್ ಎಸ್ ಕೆ ಕರೀಂ ಖಾನ್ ಅವರು ಚಲನಚಿತ್ರ ಸಾಹಿತಿಯಾಗಿ, ಕವಿಯಾಗಿ, ನಾಟಕಕಾರರಾಗಿ, ಜಾನಪದ ಜಂಗಮರಾಗಿ ನಮಗೆಲ್ಲ ಚಿರಪರಿಚಿತರು. Karnataka ಏಕೀಕರಣಕ್ಕೆ ದುಡಿದವರು. ಅವರು ಹಲಸೂರಿನ ತಮ್ಮನ ಮನೆಯಲ್ಲಿ ಇರುವಾಗ ನಾನು ಅವರನ್ನು ಮಾತನಾಡಿಸಿದಾಗ ಅವರು ಮಾತನಾಡಿದ್ದು ಹೀಗೆ.
ಅಜ್ಜ, ನಿಮ್ಮ ಹುಟ್ಟು, ಬಾಲ್ಯ, ವಿದ್ಯಾಭ್ಯಾಸದ ನೆನಪುಗಳ ಬಗ್ಗೆ ಹೇಳಿ.
ಈಗಾಗಲೇ ನನಗೆ ನೂರು ವರ್ಷಗಳು ತುಂಬಿವೆ. ಹಾಸನ ಜಿಲ್ಲೆಯ ಸಕಲೇಶಪುರದಲ್ಲಿ ನನ್ನ ಜನನ. ನನ್ನ ತಂದೆ ಅಬ್ದುಲ್ ರೆಹಮಾನ್ ಅಫ್ಘಾನಿಸ್ತಾನದವರು, ತಾಯಿ ಜೈನಾಬಿ ಕೊಡಗಿನವರು. ನಮ್ಮದು ಶ್ರೀಮಂತ ಕುಟುಂಬ ಅಲ್ಲ. ಬಡತನ ಅಷ್ಟಾಗಿ ಕಾಡದಿದ್ದರೂ ಮಧ್ಯಮ ವರ್ಗದ ನೋವುಗಳನ್ನು ಅನುಭವಿಸಿದವರು. ನಾರಾಯಣ ಶಾಸ್ತ್ರಿಗಳು ಅಂತ ಒಬ್ಬರಿದ್ದರು. ಅವರು ಸಂಸ್ಕೃತ ಸಂಗೀತ ವಿದ್ವಾನ್ರು. ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಕಾಲದಲ್ಲಿ ಊರು ಹೊರಗೆ ಏಲಕ್ಕಿ ತೋಟವಿತ್ತು. ಬೆಳಗಿನ ಉಪಕರ್ಮಗಳನ್ನು ಮುಗಿಸಿ ನಾರಾಯಣ ಶಾಸ್ತ್ರಿಗಳ ತೋಟಕ್ಕೆ ಎಲ್ಲರೂ ಕೆಲಸಕ್ಕೆ ಹೋಗ್ತಾಯಿದ್ರು. ಅವ್ರ ಜೊತೆ ನಾನು ಹೋಗ್ತಿದ್ದೆ. ತ್ಯಾಗರಾಜರ ರಚನೆಗಳಂಥ ಕೃತಿಗಳನ್ನು ಅವರು ರಚಿಸುತ್ತಿದ್ದರು. ಅವರೇ ನನಗೆ ಸಂಗೀತದ ಒಲವು ಮೂಡಿಸಿದವರು. ಜೊತೆಗೆ ವಿಚಾರ ವಿನಿಮಯ ನಡೆಯುತ್ತಿತ್ತು. ಹಾಗೆ ಬರೆಯಬೇಕು, ಹೀಗೆ ಬರೆಯಬೇಕು ಎಂದು ವಿವರಿಸುತ್ತಿದ್ದರು. ಆದ್ದರಿಂದ ನಾನು ಪ್ರಭಾವಿತನಾದೆ. ನಾನು ಬರೆದು ಮೊದಲು ಹಾಡುತ್ತಿದ್ದೆ. ಜನರು ಯಾವುದನ್ನು ಪ್ರೀತಿಸುತ್ತಾರೋ ಅದರತ್ತ ನನ್ನ ಒಲವು ಹರಿಯಿತು. ನಾನು ಹಾಡುತ್ತಿದ್ದಾಗ ಮೆಚ್ಚೋರು. ಇದನ್ನು ಕಂಡು ನನ್ನಲ್ಲಿ ಉತ್ಸಾಹ ಹೆಚ್ಚಾಯಿತು. ನಾಟಕಗಳಲ್ಲಿ ಸನ್ನಿವೇಶಕ್ಕೆ ತಕ್ಕಂತೆ ಬರುವ ಪಾತ್ರಗಳಿಗೆ ಹಾಡು ರಚಿಸುತ್ತಿದ್ದೆ. ಅಂತ ಒಂದು ಹಾಡು.
ಬಡತನ ನೀಡುವ ದಾತ ಬವಣೆಯ ನೀಡದಿರು, ಮರಣವ ನೀಡು ಸ್ವಾಮಿ ಬಡತನ ನೀಡದಿರು. ಈ ರೀತಿ ಪ್ರಾರಂಭವಾಯಿತು. ಒಂದು ನಾಟಕದಲ್ಲಿ ಶಿವಸ್ತುತಿ ಬರೆಯಬೇಕಿತ್ತು. ಆಗ ಯಾರ ಸಹಾಯವೂ ಇಲ್ಲದೆ ಅದನ್ನು ನಾನೇ ಬರೆದು ಹಾಡಿದ್ದೆ. ಅದು ಶ್ರೀಮದ್ ಕೈಲಾಸಗಿರೀಂದ್ರಂ ಮಹೇಂದ್ರಂ ಭವಭೂತಿ ಸಾಂದ್ರ ಓಂಕಾರ ಪವನ ತರಂಗ ಕುರಂಗ ವಾಹನಂ ಮೋಹನಂ ಮೋದನಂ ಆನಂದ ತಾಂಡ ನಾಟ್ಯ ನಟನ ಕಲಾ ಪ್ರಪೂರ್ಣ ಪ್ರಭೂಷಣಂ ಸಲಗೆನ್ನ ನಿತ್ಯಂ.
ಅಜ್ಜ, ನೀವು ಮೂಲತಃ ಮುಸ್ಲಿಮರು, ಆದರೆ ಕನ್ನಡ ಶಾಲೆ ಸೇರಿದ್ದು ಹೇಗೆ?
ಅದು ಉರ್ದು ಶಾಲೆಯಲ್ಲಿ ಸಖತ್ತಾಗಿ ಬಡಿತಾ ಇದ್ರು. ಇದನ್ನು ಕಂಡ ನಮ್ಮ ತಂದೆಗೆ ಸಿಟ್ಟು ಬಂದು ಕನ್ನಡ ಶಾಲೆಗೆ ಸೇರಿಸಿದರು. ನಮ್ಮ ತಂದೆಗೂ ಕನ್ನಡದ ಬಗ್ಗೆ ತುಂಬ ಅಭಿಮಾನ. ಹಾಡಿನ ಮೂಲಕ ಪ್ರಾರಂಭವಾಯಿತು ನನಗೆ ಕನ್ನಡದ ಪ್ರೀತಿ. ನಾಟಕ ಮಾಡೋದು, ಕುಣಿಯೋದು ಇತ್ಯಾದಿಗಳ ಬಗ್ಗೆ ನನಗೆ ಹೆಚ್ಚು ಖುಷಿ ಕೊಡುತ್ತಿದ್ದವು.
ಸಿನಿಮಾ ಕ್ಷೇತ್ರಕ್ಕೆ ನಿಮ್ಮ ಪ್ರವೇಶ ಹೇಗಾಯಿತು ಅಜ್ಜ?
ನಮ್ಮ ಕನ್ನಡ ಚಲನಚಿತ್ರರಂಗದ ಮೊದಲ ನಾಯಕ ನಟ ಸುಬ್ಬಯ್ಯ ನಾಯ್ಡು ಅವರು ನಿಮಗೆ ಗೊತ್ತಿರಬೇಕು. ಅವರಿಗೆ ನಿರ್ದೋಷಿ ಎಂಬ ನಾಟಕ ಬರೆದುಕೊಟ್ಟೆ. ಆಗ ಅದು ಹೆಚ್ಚು ಜನಪ್ರೀತಿ ಪಡೆಯಿತು. ಅವರು ಮತ್ತೆ ನನ್ನನ್ನು ಹುಡುಕಿಕೊಂಡು ಬಂದರು. ಈ ಮೂಲಕ ನಾನು ಸಿನಿಮಾ ಕ್ಷೇತ್ರ ಪ್ರವೇಶಿಸಿದೆ. ಆ ಸಂದರ್ಭದಲ್ಲಿ ನಾನು ಬರೆದ ನಟವರ ಗಂಗಾಧರ ಹಾಗೂ ಬೊಂಬೆ ಆಟವಯ್ಯ ಇತ್ಯಾದಿ ಹಾಡುಗಳು ಬಹು ಜನಪ್ರಿಯವಾದವು. ನುಡಿಮಣ ಶಿವಗುಣ ಸಂಕೀರ್ತನ ನಿಜ ಪದ ಪಾವನ ನುಡಿ ಪಾಡುವೆನ, ಗಾನಗಂಗಿ ಸ್ವರ ಸಾರಂಗ ನೀನಾ ತಾನಾ ತರಂಗ ನಲಿದು ಬಾ ಮನ ಒಲಿದು ಬಾ ಅನುರಾಗ ತಾಳುತ್ತದೆ ವೀಣಾ. ಈ ಹಾಡು ಹೆಚ್ಚು ಜನಪ್ರಿಯವಾಯಿತು. ಡಿ ಆರ್ ನಾಯ್ಡು ಅವರು ಭಕ್ತ ಕನಕದಾಸ ಚಿತ್ರ ಮಾಡಿದರು. ಅದರ ನಿರ್ದೇಶಕರು why are ಸ್ವಾಮಿಯವರು. ಆ ಚಿತ್ರದಲ್ಲಿ ನನಗೆ ಒಳ್ಳೆಯ ಹೆಸರು ಬಂತು. ಕನಕದಾಸ ಚಿತ್ರ ಪೌರಾಣಿಕ ಅಲ್ಲದೇ ಇದ್ದರೂ ಜನತೆ ಅದನ್ನು ಸ್ವೀಕರಿಸಿದರು.
ಬಾರೇ ನೀ ಚಲುವೆ ನಿನ್ನೊಲವು ಚೆಲವು ಮಕರಂದ, ನಿನ್ನಂದ ಚಂದ ಮನಕಂದ, ಬಾರೇ ನೀ ಚಲುವೆ ವಿಲಾಸದ ತೊರೆ ವಿನೋದದ ಬಿರೆ, ಸುಮರಾಣಿ ವನರಾಣಿ ಚಿಂತಾಮಣಿ. ಸ್ವರ್ಣಗೌರಿ ಚಿತ್ರದಲ್ಲಿ ಈ ಹಾಡು ಜನಮನ್ನಣೆ ಪಡೆಯಿತು.
ಜಾನಪದ ಜಂಗಮನೆಂದೇ ನಿಮ್ಮನ್ನು ಜನರು ಗುರುತಿಸ್ತಾರೆ. ಜಾನಪದ ಪ್ರಭಾವ ನಿಮ್ಮ ಮೇಲೆ ಹೇಗಾಯಿತು?
ನಮ್ಮ ಕಡೆ ಈ ಶ್ರವಣಬೆಳಗೊಳ, ಕೊಣ್ಣನೂರು, ಚನ್ನರಾಯಪಟ್ಟಣ ಈ ಭಾಗದಲ್ಲಿ ಜಾನಪದ ಪ್ರಭಾವ ಹೆಚ್ಚು. ಕೋಲಾಟ ನನಗಂತೂ ಅಚ್ಚುಮೆಚ್ಚು. ಹಿತ್ತಾಳೆ ಪಾತ್ರೆ ಮಾಡಿಕೊಂಡು ಗಾಡಿಯಲ್ಲಿ ತುಂಬಿಕೊಂಡು ಊರೂರಿಗೆ ಕಸುಬುದಾರರು ಬರುತ್ತಿದ್ದರು. ನಾವು ಅವರಿಗೆ ನಮ್ಮ ಮನೆಯ ಮುಂದಿನ ಜಗಲಿ ಬಿಟ್ಟುಕೊಡ್ತಿದ್ದೆವು. ಹಳ್ಳಿ ಹಳ್ಳಿಗಳ ಮಾರಾಟ ಮಾಡಿ ಸಾಯಂಕಾಲ ಮನರಂಜನೆಗಾಗಿ ಕೋಲಾಟ ಆಡುತ್ತಿದ್ದರು. ಅದೇ ನನ್ನ ಮೇಲೆ ಪ್ರಭಾವ ಬೀರಿತು. ಆಗ ನಾನು ಜನಪದ ಹಾಡನ್ನು ಬರೆದು ಅಲ್ಲೇ ಹಾಡುತ್ತಿದ್ದೆ. ಬೇಲೂರು, ಹಳೆಬೀಡು ಭಾಗದ ಹಾಡುಗಳ ಸಂಗ್ರಹವನ್ನು ಹಳ್ಳಿ ಹಳ್ಳಿಗಳಲ್ಲಿ ಸುತ್ತಿ ಸಂಗ್ರಹಿಸಿದೆ. ಆದರೆ ಇದರಿಂದ ಆರ್ಥಿಕವಾಗಿ ಏನೂ ಪ್ರಯೋಜನವಾಗಲಿಲ್ಲ. ಎಂಟಾಣೆಗೆ ಪದ್ಯ ಬರೆಯುತ್ತಿದ್ದೆ. ನನ್ನ ಎಲ್ಲ ಹಾಡುಗಳನ್ನು ಪುಸ್ತಕ ವ್ಯಾಪಾರಿಗಳು ಮುದ್ರಣ ಮಾಡಿ ಲಾಭ ಮಾಡಿಕೊಂಡರೇ ಹೊರತು ನನಗೆ ಏನೂ ಸಿಗಲೇ ಇಲ್ಲ. ಕೊನೆಗೆ ಬೇಸತ್ತು ಅದನ್ನು ಬಿಟ್ಟು ಬಿಟ್ಟೆ.
ನಿಮ್ಮ ಪ್ರಮುಖ ಕೃತಿಗಳ ನೆನಪುಂಟೆ?
ಓ, ಖಂಡಿತ ನೆನಪುಂಟು. ನೀವಾರ ಕಥನ ಸಂಕಲನ, ನೀಹಾರ ಚಾರಿತ್ರಿಕ ಕಥೆಗಳು, ನಿರ್ದೋಷಿ, ಮಾಗಡಿ ಕೆಂಪೇಗೌಡ, ಬೆಂಗಳೂರು ಕೆಂಪೇಗೌಡ ನಾಟಕಗಳು, ಬಲಿದಾನಿ ಹುಸೇನ ಚಾರಿತ್ರಿಕ ಕಥೆ. ನನ್ನ ಕವನಗಳೆಲ್ಲ ಅಲ್ಲಲ್ಲಿ ಚದುರಿ ಹೋಗಿವೆ. ಅವೆಲ್ಲವನ್ನು ಒಂದು ಕಡೆ ಸಂಗ್ರಹಿಸಿ ಕವನ ಸಂಕಲನವನ್ನು ಪ್ರಕಟಿಸಲು ನನ್ನಿಂದ ಸಾಧ್ಯವೇ ಆಗಲಿಲ್ಲ.
ಕರ್ನಾಟಕದ ಏಕೀಕರಣಕ್ಕೂ ನೀವು ದುಡಿದವರು. ಈ ಬಗ್ಗೆ ಏನು ಹೇಳುತ್ತೀರಿ ಅಜ್ಜ?
ಉತ್ತರ Karnataka, ಹೈದರಾಬಾದ್ Karnataka ಸಾಹಿತ್ಯದ ಕುರಿತು ಶಿವಮೂರ್ತಿ ಶಾಸ್ತ್ರಿಗಳು ನೀಡುತ್ತಿದ್ದ ಉಪನ್ಯಾಸಗಳು ನನ್ನ ಮೇಲೆ ಪರಿಣಾಮ ಬೀರಿದವು. ಆ ನಿಟ್ಟಿನಲ್ಲಿ ಹಾಡುಗಳ ಮೂಲಕ Karnataka ದ ಏಕೀಕರಣಕ್ಕೆ ನಾನು ಧುಮುಕಿದೆ.
ನೀವು ಬ್ರಹ್ಮಚಾರಿಯಾಗಿಯೇ ಉಳಿದುಬಿಟ್ರಿ ಏಕೆ ಅಜ್ಜ?
ಅದೊಂದು ವಿಷಯ ಬಿಡಿ, ಅದೊಂದು ದೊಡ್ಡ ಕತೆ. ನಾನು ಆರ್ಥಿಕವಾಗಿ ಅಷ್ಟೇನು ಚೆನ್ನಾಗಿರಲಿಲ್ಲ. ಬಡತನ ಕಿತ್ತು ತಿನ್ನುತ್ತಿತ್ತು. ಆ ಸಂದರ್ಭದಲ್ಲಿ ಇನ್ನೊಬ್ಬರ ಮನೆ ಹೆಣ್ಣನ್ನು ತಂದು ಏಕೆ ಹಿಂಸೆಗೆ ಸಿಲುಕಿಸಬೇಕು ಎಂದು ಮದುವೆ ನಿರ್ಧಾರ ಬಿಟ್ಬಿಟ್ಟೆ. ಅನುಕೂಲ ಸ್ಥಿತಿಗೆ ಬಂದ ಮೇಲೆ ಮದುವೆ ಆಗೋಣ ಅಂತ ಅಂದ್ಕೊಂಡೆ. ಕ್ರಮೇಣ ನನ್ನ ಮದುವೆ ವಯಸ್ಸು ಮೀರ್ತಾ ಬಂತು. ನಂತರ ಅದನ್ನು ಯೋಚನೆ ಮಾಡಲೇ ಇಲ್ಲ.
ಅಜ್ಜ, ನೀವು ಗಾಂಧೀಜಿಯಿಂದ ಪ್ರಭಾವಿತರಾಗಿದ್ದು ಹೇಗೆ?
ಗಾಂಧೀಜಿ ನಂದಿ ಹಿಲ್ಸಿಗೆ ಬಂದಿದ್ದರು. ಆಗ ಅವ್ರ ಪರಿಣಾಮ ನನ್ನ ಮೇಲಾಯಿತು. ಖಾದಿ ಬಗ್ಗೆ ಅವ್ರಿಗೆ ಎಷ್ಟು ಗೌರವ ಇತ್ತು ಅನ್ನೋದಕ್ಕೆ ಒಂದು ನಿದರ್ಶನ ನಿಮಗೆ ಹೇಳ್ತೀನಿ. ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಬಂದ ಮಾಸ್ತರೊಬ್ಬರು ಸ್ಕೌಟ್ಸ್ ಮಾಡಿಸ್ತಿದ್ರು. ಅದನ್ನು ನಾನು ಹಾಗೆ ನಿಂತು ನೋಡುತ್ತಿದ್ದೆ. ಗಾಂಧೀಜಿ ಬಂದರು. ಸ್ಕೌಟ್ಸ್ ಮಾಸ್ಟರ್ ಹಾಗೂ ವಿದ್ಯಾರ್ಥಿಗಳು ಏಕೆ ಖಾದಿ ಹಾಕಿಲ್ಲ ಎಂದು ಪ್ರಶ್ನಿಸಿದರು. ಒಂದು ವೇಳೆ ಹಾಕಿಕೊಳ್ಳದೆ ಅದೇ ರೀತಿ ಬಟ್ಟೆ ಧರಿಸಿದ್ದರೆ ಪ್ರತಿ ಶರ್ಟನ್ನು ಮುಟ್ಟಿ ನೋಡಿ ಇದು ಪಾಲಿಸ್ಟರೋ ಅಥವಾ ಖಾದಿಯೋ ಎಂಬುದನ್ನು ಕಂಡುಹಿಡಿಯುತ್ತಿದ್ದರು. ಅನಂತರ ಹಾಕಿಕೊಳ್ಳುವಂತೆ ಪ್ರೇರೇಪಿಸುತ್ತಿದ್ದರು. ರಸ್ತೆಯನ್ನು ಗಾಂಧೀಜಿಯವರೇ ಮೊದಲು ಗುಡಿಸುತ್ತಿದ್ದರು. ಅದನ್ನು ನೋಡಿದ ವಿದ್ಯಾರ್ಥಿಗಳು ತಾವು ಗುಡಿಸಲು ಮುಂದಾಗುತ್ತಿದ್ದರು. ನಾನು ನಿಮಗೆ ವಿಚಿತ್ರ ಮನುಷ್ಯನಂತೆ ಕಾಣುತ್ತೇನೆ ಅಲ್ಲವೇ? ನಾನು ಅರೆಬೆತ್ತಲೆ. ಅದೇ ನನ್ನ ದೇಶದ ಮುಕ್ಕಾಲು ಜನತೆಯ ಶೋಚನೀಯ ಸ್ಥಿತಿ. ನೀವು ಉಂಡು ಸುಖ ಸೌಖ್ಯ ಕಂಡವರು. ನನ್ನ ದೇಶದ ಜನತೆಗೆ ತಿನ್ನಲು ಒಂದು ತುತ್ತು ಅನ್ನ ಇಲ್ಲ. ಆದರೆ ಅವರು ನಿಮ್ಮ ಮುಂದೆ ಕೈ ಚಾಚಲು ಅವಕಾಶ ನೀಡುವುದಿಲ್ಲ ಎಂದು ಗಾಂಧೀಜಿ ಬ್ರಿಟಿಷರಿಗೆ ಬರೆಯುತ್ತಿದ್ದ ಪತ್ರಗಳೇ ನನ್ನಲ್ಲಿ ದೇಶಾಭಿಮಾನ ಮೂಡಿಸಿತು.
ಗಾಂಧೀಜಿ ಗಾಂಧಿನಗರದ ಕಾಲೇಜು ಕಾರ್ಯಕ್ರಮಕ್ಕೂ ಬಂದಿದ್ದರು. ಕಾರು ಕಳಿಸುತ್ತೇವೆ ಎಂದು ಸಂಘಟಕರು ಹೇಳಿದ್ದರು. ಆದರೆ ನಿಗದಿತ ಸಮಯಕ್ಕೆ ಕಾರು ಬರಲಿಲ್ಲ. ಆಗ ಗಾಂಧೀಜಿ ಸೈಕಲ್ನಲ್ಲೇ ನಂದಿ ಹಿಲ್ಸ್ಗೆ ಹೊರಟೇ ಬಿಟ್ಟರು. ಅವರಲ್ಲಿ ಅಷ್ಟೊಂದು ಕರ್ತವ್ಯ ಪ್ರಜ್ಞೆ, ಶಿಸ್ತು ಇತ್ತು.
ಸರ್ಕಾರ ನಿಮಗೆ ಒಂದು ಮನೆ ಕೊಡಲು ಒಪ್ಪಿತ್ತು, ಅದು ಏನಾಯ್ತಜ್ಜ?
ಮನೆನೂ ಇಲ್ಲ, ಗಿನೆನೂ ಇಲ್ಲ. ಆದರೆ ಮುಖ್ಯಮಂತ್ರಿಗಳು ನನ್ನ ಜೀವನ ನಿರ್ವಹಣೆಗೆ ಐದು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದರು. ಅದರಲ್ಲಿ ಮೂರು ಲಕ್ಷ ರುಗಳನ್ನು ಅಧಿಕಾರಿಗಳೇ ನುಂಗಿ ನೀರು ಕುಡಿದ್ರು. ಉಳಿದ ಎರಡು ಲಕ್ಷ ಬಂತು. ಅದನ್ನು ನನ್ನ ತಮ್ಮನಿಗೆ ಕೊಟ್ಟೆ. ಆತ ನನ್ನನ್ನು ಇವತ್ತು ನೋಡ್ಕೊಳ್ತಾ ಇದ್ದಾನೆ.
ನಮ್ಮಂಥ ಯುವಕರಿಗೆ ನಿಮ್ಮ ಸಂದೇಶ ಏನು ಅಜ್ಜ?
ನೋಡಿಯಪ್ಪ, ಸಂಪಾದನೆ ಮುಖ್ಯ ಗುರಿಯಾಗಬೇಕು. ವಿದ್ಯಾಭ್ಯಾಸದ ಜೊತೆಗೆ ಏನಾದರೂ ಕೆಲಸ ಕಲಿಬೇಕು. ಟೇಲರಿಂಗ್ ಅಥವಾ ಕಾರ್ಪೆಂಟರ್ ಇಲ್ಲವೇ ಧೋಬಿ ಇತ್ಯಾದಿ ನಿಮ್ಮ ಮನಸ್ಸಿಗೆ ಒಪ್ಪುವಂಥ ಕೆಲಸಗಳನ್ನು ಹುಡುಕಿಕೊಂಡು ನಿಮ್ಮ ಜೀವನಾನ ರೂಪಿಸಿಕೊಳ್ಬೇಕು. ಮೊದಲು ಆರ್ಥಿಕವಾಗಿ ಸದೃಢರಾಗಿ, ಅನಂತರ ಕಲೆ, ಸಾಹಿತ್ಯ, ಸಂಸ್ಕೃತಿಯ ಬಗ್ಗೆ ಚಿಂತಿಸಬೇಕು ಎಂಬುದೇ ನನ್ನ ಅಭಿಪ್ರಾಯ. ಇಂತಹ ಸಾಮಾಜಿಕ ಕಳಕಳಿಯ ಕರೀಮಜ್ಜ ತನ್ನ ಇಡೀ ಜೀವನವನ್ನೇ ನಾಡು ನುಡಿಯ ಸೇವೆಗಾಗಿ ಮುಡುಪಾಗಿಟ್ಟವರು. ಸರಳ ಜೀವಿಗೆ ಜಾನಪದ ಶ್ರೀ, ನಾಡೋಜ, ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್, ಜಿಸಂ ಪ್ರಶಸ್ತಿ, ಹಂಸ ರತ್ನ ಪ್ರಶಸ್ತಿ, ಚಿ ಉದಯಶಂಕರ್ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರತಿಷ್ಠಿತ ಪ್ರಶಸ್ತಿಗಳು ಸಂದಿದ್ದವು. ಈಗ ಒಂದು ನೆನಪು ಮಾತ್ರ. ಅವರ ಕೆಲಸಗಳು ಎಂದು ಅಳಿಯದೆ ಹಾಗೆ ನಮ್ಮ ಮನಸ್ಸಲ್ಲಿ ಉಳಿಯುತ್ತವೆ, ಎಷ್ಟು ವರ್ಷಗಳು ಕಳೆದರೂ ಹಾಗೆ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಹುಮಕು ಆಹುಮಕು ಹುಮಕು ಆಹುಮಕು ಹುಮಕು ಆಹುಮಕು ಆ.